ಹುಕ್ಕೇರಿ ತಾಲೂಕಿನ ಬಸ್ತವಾಡ ಗ್ರಾಮದಲ್ಲಿ ಶ್ರೀ ಕಾಡಸಿದ್ದೇಶ್ವರ ಸತ್ಸಂಗ ಹಾಗೂ ಸ್ಥಾಯಿ ಸಮಿತಿ ಬಸ್ತವಾಡ ತಾಲೂಕು ಹುಕ್ಕೇರಿ ವತಿಯಿಂದ ಶ್ರಾವಣ ಮಾಸದ 4ನೇ ಸೋಮವಾರ 26/8/2024 ಬೆಳಿಗ್ಗೆ 4 ಗಂಟೆಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಶಿವನಾಮ ಜಪ ನಂತರ ಬೆಳಿಗ್ಗೆ 5 ಗಂಟೆಗೆ ಇಷ್ಟಲಿಂಗ ಪೂಜೆ ಜೊತೆಗೆ ಶಿವಸ್ತುತಿ, ಅದರ ಜೊತೆಗೆ ಇವತ್ತಿನ ದಿವಸ ಶ್ರೀಕೃಷ್ಣ ಜನ್ಮಾಷ್ಟಮಿಯ ನಿಮಿತ್ತ ಕೃಷ್ಣಮೂರ್ತಿ ಪೂಜೆಯನ್ನು ಸತ್ಸಂಗದ ಶರಣ ದಂಪತಿಗಳಾದ ಶ್ರೀ ಬಸವಪ್ರಭು ಸುರೇಶ ವಂಟಮೂರಿ, ಶ್ರೀಮತಿ ಸವಿತಾ ಬಸವಪ್ರಭು ವಂಟಮೂರಿ ಈ ದಂಪತಿಗಳು ಸತ್ಸಂಗದ ಪರವಾಗಿ ಶ್ರೀ ಕೃಷ್ಣಮೂರ್ತಿಗೆ ಶ್ರೀ ಕಾಡಸಿದ್ದೇಶ್ವರ ಸತ್ಸಂಗದ ಸದಸ್ಯರಿಂದ ಮತ್ತು ಗ್ರಾಮದ ಶರಣರು ಹಾಗೂ ಸಮಸ್ತ ಬಸ್ತವಾಡ ಗ್ರಾಮದ ಗುರು ಹಿರಿಯರೊಂದಿಗೆ ವಿಧಿವಿಧಾನಗಳೊಂದಿಗೆ ಪೂಜೆ ಕಾರ್ಯಕ್ರಮವನ್ನು ಸಲ್ಲಿಸಲಾಯಿತು. ವರದಿ SM9 TV Kannada news Hukkeri. ಪ್ರಧಾನ ಸಂಪಾದಕರು ಶಾಂತಿನಾಥ್ ಜಿ ಮಗದು.
ಅದ ಅದ ಅಟ್ಟ ಅಟ್ಟ ಮಾಡೋದು. ಅಣ್ಣ, ಅಣ್ಣ, ಬನ್ನಿ.
ಸುಳ್ಳ ಪಾಠ.
ವಿಡಿಯೋನ ಐತಿ ತೋರಿ, ಇದು ಎಲ್ಲ ಫುಲ್ ವಿಡಿಯೋ ಐತ್ರಿ. ವಿಡಿಯೋ ಐತಿ ತೋರಿ.
ಪ್ರಾಪ್ತೆ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರುದಕ್ಷಿಣದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮಪ್ರದೇಶೆ ಕರ್ನಾಟಕದೇಶೆ ಉಜ್ಜಲವಾರಕೆ ಚಂದ್ರಮಾನೆ ಶಾಲಿವಾಹನಶಕೆ ಶ್ರೀ 1946 ಕ್ರೋಧಿ ನಾಮ ಸಂವತ್ಸರ ಶ್ರಾವಣಮಾಸೆ ಕೃಷ್ಣಪಕ್ಷೆ ಏವಂ ಗೋಕುಲಾಷ್ಟಮಿ ನಿಮಿತ್ತೆ ಅಥ ಶ್ರೀ ಕೃಷ್ಣ ಜಯಂತಿ ನಿಮಿತ್ತೆ ಕೃಷ್ಣಾಷ್ಟಮಿ ಪೂಜಾಂ ಕರಿಷ್ಯೆ. ಅಥ ಯಜಮಾನಸ್ಯ ಅಥ ಶ್ರೀ ಸತ್ಸಂಗ ನಿಮಿತ್ತೆ ಅಥ ಕೃಷ್ಣ ಜನ್ಮಾಷ್ಟಮಿ ಪೂಜಾಂ ಕರಿಷ್ಯೆ. ಹರ ಓಂ ಯಜಮಾನಸ್ಯ ಆಯುರಾರೋಗ್ಯ ಸಂಪತ್ತು ಜ್ಞಾನ ಸಂತತಿ ಅಷ್ಟೈಶ್ವರ್ಯ ಭೋಗ ಪ್ರಾಪ್ತಿ ಕುರ್ವೆ ಪೂಜಾಂ ಕರಿಷ್ಯೆ. ಅಥ ಹರ ಓಂ ಗುರುರ್ದೇವ ಮಹಾದೇವ ಗುರುರ್ದೇವ ಸದಾಶಿವ ಗುರುದೈವಾತ್ ಪರಂ ನಾಸ್ತಿ ತಸ್ಮೈ ಶ್ರೀ ಗುರವೇ ನಮಃ. ಹರ ಓಂ ಶಾಂತಿ ಶಾಂತಿ ಶಾಂತಿ. ಹರ ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಓಂ ಶಾಂತಿ ಶಾಂತಿ ಶಾಂತಿ. ಹರ ಓಂ. ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿ ನಾವಧೀತಮಸ್ತು ಮಾ ವಿದ್ವಿಷಾವಹೈ. ಹರ ಓಂ ಶಾಂತಿ ಶಾಂತಿ ಶಾಂತಿ. ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಮಹಾದೇವ. ಅನಂತಾಯ ನಮಃ, ಕೇಶವಾಯ ನಮಃ. ಓಂ ಶ್ರೀ ಗುರುದೇವತಾಭ್ಯೋ ನಮಃ. ದಿವ್ಯ ಪರಿಮಳಗಂಧಂ ಧಾರಯಾಮಿ. ತ್ರಿನಯನಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪಸಂಹಾರಂ. ಓಂ ಗಂ ಗಣಪತಯೇ ನಮಃ. ಓಂ ಕೃಷ್ಣಾಯ ನಮಃ. ಓಂ ನಾರಾಯಣ ರೂಪಾಯ ವಿಷ್ಣುರೂಪಾಯ ವಿಷ್ಣುರೂಪಾಯ ನಾನಾಲಂಕೃತ ಪುಷ್ಪಾನ್ ಧಾರಯಾಮಿ. ಓಂ ಭವಾನಿ ಸಹಿತಂ ನಮಾಮಿ. ಕರ್ಪೂರದೀಪಂ ಸದ್ಗೃಹಂ ಪರಮೇಶ್ವರ ಪಾರ್ವತೇ ನಮಃ. ಓಂ ಗಂ ಗಣಪತಯೇ ನಮಃ. ಸದ್ಗುರು ಕಾಡಸಿದ್ದೇಶ್ವರಾಯ ನಮಃ. ಕೃಷ್ಣಾಯ ನಮಃ, ಮುಕುಂದಾಯ ನಮಃ, ಗೋಪಾಲಾಯ ನಮಃ. ಕರ್ಪೂರದೀಪಂ ಘಂಟಾಂ ಶ್ರಾವಯಾಮಿ.
ಹಂಗ ಕಾಯಂಗ್ರಿ.
ದಧಿಕ್ಷೀರಂ ಮೃದುಪೇತೋ ನೈವೇದ್ಯಂ ಪ್ರತಿಗೃಹ್ಯತಾಂ. ಓಂ ಗಂ ಗಣಪತಯೇ ನಮಃ. ಸದ್ಗುರು ಕಾಡಸಿದ್ದೇಶ್ವರಾಯ ನಮಃ. ಸಾಂಬಾಯ ನಮಃ, ಭವಾನಿ ನಮಃ, ಕೃಷ್ಣ ಗೋವಿಂದಾಯ ನಮಃ, ಅಚ್ಯುತಾಯ ನಮಃ, ಅನಂತಾಯ ನಮಃ, ಓಂ ಕೇಶವಾಯ ನಮಃ. ಓಂ ವಸುದೇವ ದೇವಕೀ ನಂದನಾಯ ನಮಃ. ಕೃಷ್ಣಾಯ ನಮಃ, ಗೋಪಾಲಾಯ ನಮಃ. ನೈವೇದ್ಯಂ ಸಮರ್ಪಯಾಮಿ. ಓಂ ನೈವೇದ್ಯಾನಂತರಂ ವಿಶೇಷಾರ್ಘ್ಯಂ ಸಮರ್ಪಯಾಮಿ. ಓಂ ಪ್ರಭುಷ್ಠೇ ಪಾಪನಾಶಾಯ ಪ್ರಭುಷ್ಠೇ ನಮಃ. ಓಂ ಗೋಪಾಲಾಯ ನಮಃ. ಓಂ ಸತ್ಯದೇವಾಯ ನಮಃ. ಓಂ ಸತ್ಯನಾಕೇಶಾಯ ನಮಃ. ಓಂ ಸತ್ಯೇಶ್ವರಾಯ ನಮಃ. ಓಂ ಸತ್ಯವಿಘ್ನನಾಶಿನೇ ನಮಃ. ಓಂ ಅಚ್ಯುತಾಯ ನಮಃ. ಓಂ ದೇವಕೀನಂದನಾಯ ನಮಃ. ಓಂ ವಸುದೇವಸುತಾಯ ನಮಃ. ಓಂ ಕೃಷ್ಣಾಯ ನಮಃ. ನಮಸ್ಕಾರಂ ಧಾರಯಾಮಿ.
ಕೃಷ್ಣ ಮಂಗಲ.
ಓಂ ಅಸ್ತು ವಿಶ್ವೇಶ್ವರಾಯ ಮಹಾದೇವ. ಅವ್ರನ್ನ ದ್ವಾರಕೆ ಪ್ರತಿಯೊಂದು, ಯಾಕಂದ್ರೆ ಆ ದೇವಕಿಯ ಹೊಟ್ಟೆಯಿಂದ ಹುಟ್ಟಿದಂತ ಮಗುವಿನಿಂದ ತನ್ನ ಮರಣದ, ಆ ಮರಣ ಅದ ಅಂದಗತಿಗೆ ಅವನಿಗೆ ಏನಾಗ್ತದ ಅಂದ್ರೆ, ಹುಟ್ಟಿದಂತ ಇಲ್ಲಿ ಏನು ಹುಟ್ಟಾವೋ ದೇವಕಿಯ ಗರ್ಭದಲ್ಲೇ ಅವನ್ನೆಲ್ಲ ಕೊಲ್ಲಬೇಕಂತ ತಿಳ್ಕೊಂಡು ಏನ್ ಮಾಡ್ತಾನವ, ಪ್ರತಿಯೊಂದು ಕೂಸನ್ನು ತಗೊಳ್ಳೋದು, ಕೊಟ್ಟು ಬಿಡೋದು ಅಂತಂದ್ರೆ ಗೋಡೆಗೆ ಬರೆಯೋದು. ನೋಡ್ರಿ, ಜಗತ್ತಿನ ಸ್ತ್ರೀ ಹತ್ಯೆ, ಗೋ ಹತ್ಯೆ, ಬ್ರಹ್ಮ ಹತ್ಯೆ ನಡಿಬಾರ್ದು ಅಂತ ಹೇಳ್ತಾರೆ. ಎಲ್ಲಿ ಸ್ತ್ರೀ ಹತ್ಯೆ, ಶಿಶು ಹತ್ಯೆಯ, ಗೋ ಹತ್ಯೆಗಳು ನಡೀತಾವೋ ಅಲ್ಲಿ ಅತಿಯಾದ ಪಾಪ ಆಗ್ತದೆ. ಯಾಕಂದ್ರೆ ಒಂದು ಏನು ಅರಿಯತಕ್ಕಂತ ಕೂಸಿಗೆ ನೋಡ್ರಿ, ಬ್ರಹ್ಮ ಇರ್ತದ ಅದು. ಅಂತ ಬ್ರಹ್ಮವನ್ನ ಆ ಕೃಷ್ಣ ಹುಟ್ಟವದಾನ.
ಅಂತ ಕೃಷ್ಣ ಬ್ರಹ್ಮ ಯಮುನೆ, ಆ ಯಮುನೆ ಕೂಡ ಏನ್ ಮಾಡ್ತಾಳ ಕೃಷ್ಣನಿಗೆ, ಯಾಕಂದ್ರೆ ಈ ಜಗತ್ತನ್ನು ಕಾಪಾಡ್ತಕ್ಕಂಥವನಿಗೆ ಜನ್ಮ ನೀಡಿದಾನ ಅಂತ ತಿಳ್ಕೊಂಡು ದಾರಿಯನ್ನು ಬಿಟ್ಟಾಳ. ದಾರಿಯನ್ನು ಬಿಟ್ಟು ಗೋಕುಲ ನಗರಕ್ಕೆ ಹೋಗಿ ಆ ಕೃಷ್ಣನನ್ನ ಅಲ್ಲಿ ಯಶೋಧ ಮನೆಯಲ್ಲಿ ಇಟ್ಟು ಅಲ್ಲಿ ಇರತಕ್ಕಂಥ ಒಂದು ಕೂಸನ್ನು ತಂದು ಅಲ್ಲಿ ಇಟ್ಕೊತಾರೆ. ಇದೇ ಕೃಷ್ಣ ಜನ್ಮ. ಈ ಮಂಗಲವನ್ನ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಒಂದು ಮಂಗಲ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡೋಣ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಮಹಾದೇವ. ಬೋಲೋ ಕೃಷ್ಣ ಭಗವಾನ್ ಕಿ ಬೋಲೋ ಕೃಷ್ಣ ಭಗವಾನ್ ಕಿ ಜಯ. ಮಂಗಲಂ ಜಯ ನಮಃ ಪಾರ್ವತಿ.
ಜಯ ಮಂಗಲ ಜಯ ಮಂಗಲ ರಾಮಗೆ ಜಯ ಜಯತು ಜಯ ಜಯತು ಜಾನಕಿ ರಮಣನಿಗೆ ಜಯ ಜಯತು ಜಯ ಜಯತು ಜಾನಕಿ ರಮಣನಿಗೆ ಜಯ ಮಂಗಲ ಜಯ ಮಂಗಲ ಜಯ ಮಂಗಲ ದಶಕಂಠ ಸಂಹಾರ ದಶರಥ ಸುತನನಿಗೆ ಜಯ ಮಂಗಲ ಜಯ ಮಂಗಲ ಜಯ ಮಂಗಲ ಜಯ ಮಂಗಲ ರಾಮಗೆ. ಬೆತ್ತಲೆ ನಿಂತವನಿಗೆ ತೇಜಿ ಏರಿದವನಿಗೆ, ಬೆತ್ತಲೆ ನಿಂತವನಿಗೆ ತೇಜಿ ಏರಿದವನಿ, ಭಕ್ತರನ ಸಲಹುವ ಪುರಂದರ ವಿಠಲನಿಗೆ, ಭಕ್ತರನ ಸಲಹುವ ಜಯ ಮಂಗಲ ಜಯ ಮಂಗಲ ಜಯ ಮಂಗಲ ರಾಮಾಗೆ ಜಯ ಜಯತು ಜಯ ಜಯ ಜಾನಕಿ ರಮಣನಿಗೆ ಜಯ ಮಂಗಲ ಜಯ ಮಂಗಲ ಜಯ ಮಂಗಲ ರಾಮಾಗೆ ಜಯ ಮಂಗಲ ಜಯ ಮಂಗಲ ಜಯ ಮಂಗಲ ರಾಮಗೆ.
ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರಿತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರಿತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ.
ಕಾಡಸಿದ್ದೇಶ್ವರ ಮಹಾರಾಜ್ ಕಿ ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ ಜಗನ್ಮಾತಾ ಕಮಾದೇವಿ ಮಾತಾ ಕಿ ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಶ್ರೀ ವಿಶ್ವನಾಥ ಜ್ಯೋತಿರ್ಲಿಂಗ ಮಹಾರಾಜ್ ಕಿ ಸಕಲ ಸಾಧು ಸಂತ ಮಹಾರಾಜ್ ಕಿ ಬೋಲೋ ಕೃಷ್ಣ ಭಗವಾನ್ ನಮಃ.
ದಾಸೋ ರತ್ನ ಚಕ್ರವರ್ತಿ ದಾನೇಶ್ವರ.
ಗೋಪಾಲ ಗೋಪಾಲ ಗೋಪಾಲ.
ಅನುಕೂಲ ಆಯ್ತು. ನೀವು ಪಟ್ಟ ಹೊಡ್ಕೊಂಡು ಕಡಿಕಾದ್ರೆ ನಮ್ಗೆ ಅನುಕೂಲ ಆಯ್ತು.
ಏ ಮಲ್ಲಾಡ.